ನಮಸ್ಕಾರ ಸ್ನೇಹಿತರೆ, ಆಧಾರ್ ಕಾರ್ಡ್ ಇದ್ದಂತವರಿಗೆ ಬಿಗ್ ಶಾಕ್ ಅಂತ ಹೇಳ್ಬೋದು. ಆಧಾರ್ ಕಾರ್ಡ್ ಅಂತೂ ಪ್ರತಿಯೊಬ್ಬರ ಹತ್ರನೂ ಕೂಡ ಇದ್ದೇ ಇರತ್ತೆ. ಅದಿರ್ಲಿಲ್ಲ ಅಂದ್ರೆ ನೀವು ಭಾರತೀಯರೇ ಅಲ್ಲ ಅಂತ ಹೇಳ್ಬೋದು. ಸೊ ಈ ಒಂದು ಆಧಾರ್ ಕಾರ್ಡ್ ಎಷ್ಟೊಂದು ಅತಿ ಅವಶ್ಯಕ ಆಗಿದೆ ಅಂದ್ರೆ, ಪ್ರತಿಯೊಂದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ, ಪ್ರತಿಯೊಂದು ಯೋಜನೆಗಳಿಗಷ್ಟೇ ಅಲ್ಲ, ಪ್ರತಿಯೊಂದು ಜಾಬ್ಗಳಿಗಾಗ್ಲಿ ಅಪ್ಲಿಕೇಶನ್ ಹಾಕೋದಾಗಿರ್ಲಿ, ಅಥವಾ ಆ ಒಂದು ಇನ್ನೊಂದು ಡಾಕ್ಯುಮೆಂಟ್ಸ್ಗಳು ಮಾಡಿಸ್ಕೊಳ್ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕಾಗತ್ತೆ. ಆಧಾರ್ ಕಾರ್ಡ್ ಇದ್ರೇನೆ ಇನ್ನೊಂದು ಡಾಕ್ಯುಮೆಂಟ್ಸ್ಗಳು ಮಾಡಿಸ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಈ ಒಂದು ಆಧಾರ್ ಕಾರ್ಡ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ ಈಗ ಸದ್ಯಕ್ಕೆ. ಅದಕ್ಕೋಸ್ಕರ ಈ ಆಧಾರ್ ಕಾರ್ಡೇ ಉಳಿಲಿಲ್ಲಪ್ಪ ಅಂದ್ರೆ ನಿಮ್ಮ ಆ, ನೀವು ಇದ್ದು ಇಲ್ಲದ ಹಾಗೆ, ನಮ್ಮ ಭಾರತದಲ್ಲಿ ಅಷ್ಟೇ ಅಲ್ಲ, ಟೋಟಲಿ ನೀವು ಇದ್ದು ಇಲ್ಲದ ಹಾಗೆ. ಅದಕ್ಕೋಸ್ಕರ ಈ ಆಧಾರ್ ಕಾರ್ಡ್ ಉಳಿಬೇಕಂದ್ರೆ ಈ ಕೆಲಸ ಕಡ್ಡಾಯ ಅಂತ ಹೇಳ್ಬಿಟ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರವು ಕೂಡ ನಿಮಗೆ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಈ ಆಧಾರ್ ಕಾರ್ಡ್ ಅನ್ನ ಏನ್ ಮಾಡ್ಬೇಕು, ಏನಾಗಿದೆ, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು ನಿಮ್ಗೋಸ್ಕರ ತಂದಿದ್ದೀವಿ. ಸೊ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ ಬರೋಣ ವೀಕ್ಷಕರ. ಇ ಕೆ ವೈ ಸಿ ನೇರವಾಗಿ ಹೇಳ್ತಾ ಇದ್ದೀನಿ, ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತೆ. ಹೌದು, ಇದೇ ಜೂನು ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಮೊದಲು ನಾವು ಮಾಡಿಸಿದೀವಿ ಆಧಾರ್ card E K Y C. ಈಗ ಯಾಕೆ ಮಾಡಿಸ್ಬೇಕಪ್ಪ ಅಂತ ನೀವು ಕೇಳ್ಬೋದು. ಬರೀ ಇದನ್ನೇ ಹೇಳ್ತೀರಿ ಇ ಕೆ ವೈ ಸಿ ಅಂತ ಹೇಳ್ಬಿಟ್ಟು ಅಂತ ನೀವು ಕೇಳ್ಬೋದು. ಈ ಕೆ ವೈ ಸಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಿಲ್ಲ. ಈ ಕೆ ವೈ ಸಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳಿಗೂ ಕೂಡ ಆಧಾರ್ ಕಾರ್ಡ್ ಅಟ್ಯಾಚ್ ಆಗಿರ್ಲೇಬೇಕು. ಆಗ ಮಾತ್ರ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇದ್ದ ಹಾಗೆ. ಇಲ್ಲ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳಾಗಿರ್ಲಿ ಯಾವನೋ ಲಪಟಾಯಿಸ್ಕೊಂಡು ಹೋಗ್ಬೋದಾಗಿರತ್ತೆ. ಅಥವಾ ನೀವೇ ಸರ್ಕಾರದಿಂದ ಆ, ಈಗಾಗಲೇ ಯಾವುದೇ ಸ್ಕೀಮ್ಸ್ ಗಳನ್ನ ಪಡಿತಾ ಇದ್ರು ಆ ಒಂದು ಸ್ಕೀಮ್ಸ್ ಗಳು ಕೂಡ ಬಂದಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ. ಅದು ಹಣ ಬರ್ತಕ್ಕಂತಹ ಸ್ಕೀಮ್ ಆಗಿರ್ಲಿ ಅಥವಾ ಇನ್ನಿತರ ಲೋನ್ ತೆಗೆದುಕೊಳ್ಳುವಂತಹ ಸ್ಕೀಮ್ ಆಗಿರ್ಲಿ, ಯಾವುದೇ ಒಂದು ಸ್ಕೀಮ್ ಆಗಿದ್ರು ಸಹಿತ ಈ ಆಧಾರ್ ಕಾರ್ಡ್ ಇರ್ಲಿಲ್ಲಪ್ಪ ಅಂದ್ರೆ ನಿಮಗೆ ಸಿಗೋದಿಲ್ಲ. ಇದಷ್ಟೇ ಅಲ್ಲ, ಏನೇನ್ ನಿಮ್ಮ ರೇಷನ್ ಕಾರ್ಡ್ ಇರುತ್ತೆ, ಆಟೋಮೆಟಿಕ್ ಆಗಿ ರೇಷನ್ ಕಾರ್ಡ್ ರದ್ದಾಗ್ಬಿಡತ್ತೆ. ಆಟೋಮೆಟಿಕ್ ಆಗಿ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕೂಡ ಒಂದೊಂದಾಗಿ ಬಂದ್ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ನಿಮ್ಮ ಆಧಾರ್ card E K Y C ಆಗೋದು ಅಷ್ಟೊಂದು ಅವಶ್ಯಕತೆ ಆಗಿರತ್ತೆ. ಹಾಗಾದ್ರೆ ಇ ಕೆ ವೈ ಸಿ ಮಾಡ್ಕೊಳ್ಳಿಕ್ಕೆ ಇದೇ ಜೂನು ಕೊನೆಯ ದಿನಾಂಕ ಆಗಿರತ್ತೆ. ತಂಬನ್ನ ಯಾರ್ಯಾರು ಕೊಟ್ಟಿಲ್ಲ, ತಂಬನ್ನ ಒತ್ತಿ ಮತ್ತೆ ರೀ ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಮತ್ತೆ ನಿಮ್ಮ ಆಧಾರ್ ಕಾರ್ಡು ಫ್ರೆಶ್ ಆಗಿ ಮತ್ತೆ ನಿಮಗೆ ಸಿಗತ್ತೆ. ಅಂದ್ರೆ ಈಗ ಬಹಳಷ್ಟು ದಿನಗಳಾಯ್ತು ಈ ಕೆ ವೈ ಸಿ ಮಾಡಿಸ್ಕೊಂಡಿರ್ತೀರಿ, ನಿಮ್ಮ ಬಟ್ಟೆಗಳಲ್ಲಿ ಕೂಡ ಚೇಂಜ್ ಆಗಿರತ್ತೆ, ಬೆರಳುಗಳಲ್ಲಿ ಕೂಡ ಚೇಂಜ್ ಆಗಿರತ್ತೆ. ಅದನ್ನ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕೆ ಹೇಳ್ತಾ ಇದೆ ಈಗ ಸರ್ಕಾರ ಅಂತ ನೀವು ಕೇಳ್ಬೋದು. ಇದಕ್ಕೆ ಉದಾಹರಣೆಗಳು ಬಹಳಷ್ಟಿದಾವೆ. ಅದರಲ್ಲಿ ಒಂದು ಉದಾಹರಣೆ ನಾನು ತಿಳಿಸ್ತೀನಿ. ಈಗ ನೋಡಿ, ಮುಖ್ಯವಾಗಿ ಪಿಂಚಣಿದಾರರ ಬಗ್ಗೆ ನಾವು ತೆಗೆದುಕೊಳ್ಳೋಣ ಎಕ್ಸಾಂಪಲ್. ಎಕ್ಸಾಂಪಲ್ ಸಮೇತ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಈಗ ಪಿಂಚಣಿದಾರರು ಪಿಂಚಣಿ ಹಣ ಪಡಿತಾ ಇರ್ತಾರೆ, ಯಾವುದೋ ಕಾರಣಕ್ಕಾಗಿ ಅವರು ತೀರಿ ಹೋಗ್ತಾರೆ, ಮರಣ ಹೊಂದ್ತಾರೆ. ಅವ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಮನೆಯವರು ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಹೌದು.
ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಒಂದು ಬೆಸ್ಟ್ ಸ್ಕೀಮ್ ಅಂತ ಹೇಳ್ಬೋದು ಗೃಹಲಕ್ಷ್ಮಿ ಸ್ಕೀಮು. ಈ ಒಂದು ಸ್ಕೀಮ್ ಅನ್ನ ಕೂಡ ಒಬ್ಬ ಮುಖ್ಯಸ್ಥೆ ಪಡ್ಕೊಳ್ತಾ ಇರ್ತಾಳೆ. ಸೊ ಅವರು ಕೂಡ ತೀರಿ ಹೋಗಿದ್ರೆ ಸಹಿತ ಅವರ ಮನೆಯವರು ಈ ಒಂದು ಗೃಹಲಕ್ಷ್ಮಿ ಹಣವನ್ನ ಪಡ್ಕೊಳ್ತಾ ಇರ್ತಾರೆ. ಒಂದು ವೇಳೆ ಆ ಒಂದು ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು, ಆಗ ಮಾತ್ರ ನಾವು ಗೃಹಲಕ್ಷ್ಮಿ ಹಣ ಜಮಾ ಮಾಡ್ತೀವಿ. ಒಂದು ವೇಳೆ ನೀವು ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕು, ಆಗ ಮಾತ್ರ ನಾವು ಪಿಂಚಣಿ ಹಣ ಜಮಾ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇಡ್ತಪ್ಪ ಅಂದ್ರೆ ಕ್ವಶನ್. ಸೊ ನೀವು ಇ ಕೆ ವೈ ಸಿ ಮಾಡಿಸ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿನೇ ಇರೋದಿಲ್ಲ, ನೀವು ಇ ಕೆ ವೈ ಸಿ ಎಲ್ಲಿಂದ ಮಾಡಿಸ್ಕೊಳ್ತೀರಿ? ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಆ ಈ ಕೆ ಈ ಒಂದು ಮರಣ ಹೊಂದಿದ್ರು ಸಹಿತ ಅವರ ಹೆಸರಲ್ಲ ಪಿಂಚಣಿ ಹಣ ಪಡೆಯೋದಾಗಿರ್ಲಿ, ಗೃಹಲಕ್ಷ್ಮಿ ಇಂತಹ ಸಾಕಷ್ಟು ಯೋಜನೆಗಳನ್ನ ಆ ಒಂದು ಕುಟುಂಬದವರು ಪಡ್ಕೊಳ್ತಾ ಇರ್ತದೆ. ಇದು ಕಾನೂನಿಗೆ, ಸರ್ಕಾರಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು, ಕಾನೂನು ಬಾಹಿರ್ ಚಟುವಟಿಕೆ ಆಗಿರ್ತದೆ. ಅದಕ್ಕೋಸ್ಕರ ಸರ್ಕಾರ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ಯಾರು ಇ ಕೆ ವೈ ಸಿ ಮಾಡಿಸ್ಕೊಳ್ತೀರಿ? ಆ ಮನೆಯಲ್ಲಿ ವ್ಯಕ್ತಿ ಇದ್ದಿದ್ರೆ ಮಾತ್ರ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಕ್ ಸಾಧ್ಯ. ಈ ಕೆ ವೈ ಸಿ ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮಗೆ ಖಾತೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗತ್ತೆ. ಏನೇನ್ ಜಮಾ ಆಗ್ಬೇಕಾಗಿರ್ತದೆ ಹಣಗಳು ಅದು ಕೂಡ ಜಮಾ ಆಗತ್ತೆ. ಬೇರೆ ಬೇರೆ ಸ್ಕೀಮ್ಸ್ ಗಳನ್ನು ಕೂಡ ಪಡ್ಕೊಳ್ತೀರಿ. ನಿಮ್ಮ ರೇಷನ್ ಕಾರ್ಡ್ ಕೂಡ ಉಳಿಯುತ್ತೆ, ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕೂಡ ಉಳಿಯುತ್ತೆ. ಆದ್ರೆ ಒಂದು ವೇಳೆ ಆ ವ್ಯಕ್ತಿನೇ ಇರ್ಲಿಲ್ಲಪ್ಪ ಅಂದ್ರೆ ಈ ಕೆ ವೈ ಸಿ ಎಲ್ಲಿಂದ ಮಾಡಿಸ್ತೀರಿ? ಆಟೋಮೆಟಿಕ್ ಆಗಿ ಎಲ್ಲ ಒಂದು ಮುಖ್ಯಸ್ಥೆಯ ರೇಷನ್ ಕಾರ್ಡ್ ಕೂಡ ರದ್ದಾಗೋದು. ಅದೇ ರೀತಿಯಾಗಿ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಹಣ ಪಡಿತಾ ಇದ್ರೆ ಅವುಗಳು ಕೂಡ ಬಂದ್ ಆಗತ್ತೆ. ಈ ರೀತಿ ನಿಮಗೆ ಇ ಕೆ ವೈ ಸಿ ಮಾಡಿಸ್ಲಿಕ್ಕೆ ಆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ತಿಳಿಸಿದೆ. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಬಹುದು. ಆ ಈ ಒಂದು Aadhaar card E K Y C last date ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದೆ ಆದ್ರೆ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಬರುತ್ತೆ. ಆ ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಷ್ಟರೊಳಗಾಗಿ ನೀವು ಮಾಡಿಸ್ಕೊಳ್ಬೇಕಂತ ತಿಳಿಸ್ತಾರೆ. ಆದಷ್ಟು ಬೇಗ ಎಲ್ಲರೂ ಕೂಡ ಈ ಕೆ ವೈ ಸಿ ಅನ್ನ ಮಾಡಿಸ್ಕೊಳ್ಳಿ. ಆ ಯಾರು ಮಾಡಿಸ್ಕೊಂಡಿಲ್ಲ ನೋಡಿ, ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಈ ಕೆ ವೈ ಸಿ ಮಾಡಿಸ್ಲಿಕ್ಕೆ ತಿಳಿಸಿ. ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಕ್ಲಿಯರ್ ಇರಬೇಕು. ನಿಮ್ಮ ಆಸ್ತಿ ಪಾಸ್ತಿಗಳಿಗೆ ಆಧಾರ್ ಕಾರ್ಡ್ ಅನ್ನ ಅಟ್ಯಾಚ್ ಮಾಡ್ಕೊಳ್ಳಿ, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳಿ, ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಪ್ರತಿಯೊಂದು ರೈತರಿಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಮುಖ್ಯವಾಗಿ ಕ್ಲಿಯರ್ ಕ್ಲಿಯರ್ ಆಗಿರ್ಬೇಕು. ತದನಂತರ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇಲ್ಲಪ್ಪ ಅಂದ್ರೆ ಹಿಂದಿಂದ ನೀವು ಮತ್ತೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿಕ್ ಹೋದ್ರೆ ದಂಡವನ್ನ ಕೂಡ ಕಟ್ಟುವಂತಹ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇಷ್ಟು ಅಪ್ಡೇಟ್ ನಿಮಗೋಸ್ಕರ ತಂದಿದ್ದೆ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.